ಹಾಂ, ಅಬಾರ್ಷನ್ ಅಂದರೆ ಅದು ಒಂದೇನಂದರೆ ಎಲ್ಲ ಪ್ರೆಗ್ನೆನ್ಸೀಸು ನಿಲ್ಲೋದಿಲ್ಲ. ಆಲ್ಮೋಸ್ಟ್ 20% ಅಬಾರ್ಷನ್ಸ್ ಆಗುತ್ತೆ. ಅದು normal, because most of the times ಅದು ಭ್ರೂಣ ಚೆನ್ನಾಗಿರೋದಿಲ್ಲ. ಬಟ್ ರಿಪೀಟೆಡ್ ಆಗಿ ಆಗ್ತಾ ಇದೆ ಅಂದರೆ, ಎರಡು ಮೂರು ಅಬಾರ್ಷನ್ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ ಅಂದರೆ ಏನಾದರೂ ರೀಸನ್ ಇರುತ್ತೆ. ಸೊ ಅಂಥವ್ರಿಗೆ ಸ್ವಲ್ಪ ಡೀಟೇಲಾಗಿ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲ ಭ್ರೂಣಕ್ಕೆ ತೊಂದರೆ ಇರ್ಬೋದು, ಇಲ್ಲ ಅದು ಕಚ್ಕೊಳ್ಳೋಕೆ ತೊಂದರೆ ಇರ್ಬೋದು, ಇಮ್ಯೂನ್ ರಿಜೆಕ್ಷನ್ ಅಂತ ಆಗುತ್ತೆ. ಬಟ್ ಎಲ್ಲದನ್ನು ಟ್ರೀಟ್ ಮಾಡ್ಬೋದು. ಸೊ ಕರೆಕ್ಟಾಗಿ ನಾವು ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಿದ್ರೆ ಆಲ್ಮೋಸ್ಟ್ 70-80% ಆಫ್ ದಮ್ಗೆ ನಾವು ಹೆಲ್ಪ್ ಮಾಡ್ತೀವಿ. ಪ್ರೈಸ್ ರೇಂಜ್ ಅಂದರೆ ಐವಿಎಫ್ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, because ಅದರಲ್ಲಿ ನಮಗೆ ಇಂಜೆಕ್ಷನ್ಸು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಪ್ಲಸ್ ಅದು ಭ್ರೂಣ ನಾವೇನು ಕಲ್ಚರ್ ಮಾಡ್ತೀವೋ ಅಲ್ಲಿ ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಲೋ ಕಾಸ್ಟ್ ಮಾಡೋಕ್ಕೆ ಹೋದರೆ ಇಲ್ಲ ಭ್ರೂಣ ಕಾಂಪ್ರಮೈಸ್ ಮಾಡಬೇಕು ಅಥವಾ ಇಂಜೆಕ್ಷನ್ ಕಾಸ್ಟ್ ಅಂದರೆ ಅಲ್ಲಿ ಏನಂದರೆ ಕ್ವಾಲಿಟಿ ಮ್ಯಾಟರ್ಸ್. ನಾವು ಮಲ್ಟಿಪಲ್ ಅಟೆಂಪ್ಟ್ಸು ಕಡಿಮೆ ಕಾಸ್ಟಲ್ಲಿ ಮಾಡ್ಕೊಳ್ಳೋದಕ್ಕೂ ಒಂದೇ ಅಟೆಂಪ್ಟು ಸ್ವಲ್ಪ ನೀಟಾಗಿ ಎಲ್ಲದೂ ಎಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಈ ಭ್ರೂಣ ಏನಿದೆ ಅದು ತುಂಬ ಸೆನ್ಸಿಟಿವ್. ಈವನ್ ನಾವು 1 ಡಿಗ್ರಿ ವೇರಿಯೇಷನ್ ಮಾಡಿದ್ರೆ, ಲ್ಯಾಬಲ್ಲಿ ಒಂದು ಸ್ವಲ್ಪ ನಮಗೆ ಹೆಚ್ಚು ಕಡಿಮೆ ಆದರೆ ವಿವೋಸಿನ್ಸ್ ಅಂತ ಹೇಳ್ತೀವಿ. ಅಂದರೆ ಏನೋ ಒಂದು ಧೂಳು ಅಥವಾ ಏನೇ ಒಂದು ಚಿಕ್ಕ ಕಣ ಇದ್ರೂ ಅದು ಎಂಬ್ರಿಯೋ ಬೆಳೆಯೋದಿಲ್ಲ. ಸೊ ಆ ಥರ ಇದ್ದಾಗ ಲೈಕ್ ಎವ್ರಿಥಿಂಗ್ ಮ್ಯಾಟರ್ಸ್. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಬೇಕಂದ್ರೆ ನಮಗೂ ಸ್ವಲ್ಪ ಓವರ್ ಹೆಡ್ಸ್ ಇರುತ್ತೆ. ನಾನು ಕಾಸ್ಟ್ ಕಡಿಮೆ ಮಾಡಬೇಕಂದ್ರೆ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡಿರ್ತೀನಿ. ಬಟ್ ಅಂದ್ರೂ ಲೈಕ್ ಆದಷ್ಟು ನಾವು ಯಾರು not affordable ಇರೋದಿಲ್ವೋ ಅವ್ರಿಗೆಲ್ಲ ಚಾರಿಟಿ ಮಾಡೋ ಪ್ಲಾನ್ಸ್ ಇದೆ ನನಗೆ. ಯಾರು not affordable ಇರೋದಿಲ್ವೋ ಅವ್ರಿಗೆ ನಾನು ಎಲ್ಲಿ ಕಡಿಮೆ ಮಾಡಿ ಹೇಗೆ ಮಾಡ್ಕೊಡ್ಬೋದು. ಇಲ್ಲಿಗೆ ಬಂದಿದ್ದು ಯಾವುದು ಪೇಷಂಟ್ ಹೊರಗಡೆ ಹೋಗ್ಬಾರ್ದು. ಎಸ್ಪೆಷಲಿ ಕಾಸ್ಟ್ಗೋಸ್ಕರ ಯಾರು ಹೊರಗಡೆ ಹೋಗ್ಬಾರ್ದು.